ಹಾಯ್ ಫ್ರೆಂಡ್ಸ್, ನನ್ನ ವಾಯ್ಸ್ ಹೋಗಿದೆ ಆಯಿತಾ, ಇದನ್ನು ಸ್ವಲ್ಪ ಸೈಡಿಗೆ ಇಟ್ಬಿಡಿ. ಈ ತಿಂಗಳಾದಮೇಲೆ ನನ್ನ ವಾಯ್ಸ್ ಸರಿ ಹೋಗುತ್ತೆ. ದರ್ಶನ್ ಅವ್ರದ್ದು ಒಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದೆ, ಇದನ್ನು ತಿಳ್ಕೊಂಡ್ರೆ ನೀವು ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಮಾಡ್ತೀರಾ. ನೀವೆಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸ್ವಲ್ಪ ದಿನದಿಂದ ಈ ಮೇಡಮ್ ನನಗೆ ದರ್ಶನ್ ಅವ್ರ ಮನೆ ಹತ್ರ ಸಿಕ್ಕಿದ್ರು. ಆವಾಗ ಒಂದಷ್ಟು ವಿಷಯಗಳನ್ನ ಹೇಳಿ ಹುಳ ಬಿಟ್ಟಿದ್ರು. ಇವಾಗ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ, ಬನ್ನಿ ತಿಳ್ಕೊಳ್ಳೋಣ.
ಇನ್ನೊಂದು ವಿಶೇಷ ಏನಂತಂದರೆ, ಇಷ್ಟೂ ಇಟ್ಟಿಗೆಗಳನ್ನ ಇಷ್ಟೂ ಇಟ್ಟಿಗೆಗಳನ್ನ ಒಬ್ಬ ದೊಡ್ಡ ಕರ್ನಾಟಕದ ದೊಡ್ಡ ಸೆಲೆಬ್ರಿಟಿ ಹೀರೋ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ಒಂದು ಇಟ್ಟಿಗೆನ ಪ್ರತಿ ಪ್ರತಿ ಒಂದು ಇಟ್ಟಿಗೆನೂ ಸಮೇತ ಒಬ್ಬ ಹೀರೋ ಕೊಟ್ಟಿರೋದು. ಆ ಹೀರೋ ನನ್ನ ಹೆಸರನ್ನ ಎಲ್ಲೂ ಹೇಳಬಾರ್ದು, ಆ ಟೈಮ್ ಬಂದಾಗ ನಾನೇ ಹೇಳ್ತೀನಿ ಅಂತೇಳಿ ಐವತ್ತು ಸಾವಿರ ಇಟ್ಟಿಗೆಗಳನ್ನ ಕೊಟ್ಟಿದ್ದಾರೆ. ಯಾವ ಹೀರೋ ಇರ್ಬೋದು ಹೇಳಿ ನೋಡೋಣ. ಐವತ್ತು ಸಾವಿರ ಇಟ್ಟಿಗೆ ಅಂದ್ರೆ ತಮಾಷೆ ಅಲ್ಲ. ಅಷ್ಟು ಇಟ್ಟಿಗೆನ ಒಬ್ಬರೇ ಒಬ್ಬರೇ ಈಗಲೂ ಅವರೇ ಕೊಡ್ತಾ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಇವತ್ತು ಅವ್ರು ಬರಬೇಕಾಗಿತ್ತು, ಉದ್ಘಾಟನೆಗೆ ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಆ ಹೀರೋಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲ ಕೊಡಲಿ. ನೋಡಿ, ನಾವು ಐವತ್ತು ಸಾವಿರ
ನೀವು ಬರೋದು
ನಕ್ಷತ್ರ ಒಂದು ಇಟ್ಟಿಗೆ ರೇಟ್ ಎಷ್ಟಿರುತ್ತೆ
ಒಂದು ಇಟ್ಟಿಗೆ ಮೂವತ್ತೈದು ರೂಪಾಯಿ.
ಅಂದಾಜು? ಮೂವತ್ತೈದು ರೂಪಾಯಿ.
ನಕ್ಷತ್ರ ನಿಮ್ಮನೆ ಮಗಳು.
ಹಾ, ಇದು
ಇವತ್ತು ನಾವು ಏನು ಕೆಲಸ ಮಾಡ್ತಾ ಇದೀವಿ, ಇವತ್ತು ಸಮಾಜದಲ್ಲಿ ನನ್ನ ಗುರ್ತಿಡ್ದಿದ್ದಾರೆ, ಅದಕ್ಕೆ ಒಂದ್ ಕಡೆ ಧೈರ್ಯನೇ ಇವರು.
ಓಕೆ.
ಯಾಕಂದ್ರೆ ಇವತ್ತು ನಾನು ಆಶ್ರಮ ಕಟ್ತಾ ಇದ್ದೀನಿ ಅಂದ್ರೆ ನನ್ನ ಬೆನ್ನೆಲುಬಾಗಿ ನಿಂತವ್ರೆ ಅವರು. ಸೊ ಇದು ಅವ್ರ ಮಗನಿಗೋಸ್ಕರ ನಾನು ತಂದಿರೋದು.
ಏನ್ ಆಶ್ರಮ ಕಟ್ತಾ ಇದ್ದೀರಾ?
ನಮ್ಮನೆ ಸುಮ್ಮನೆ ಅಂತ ಒಂದು ಅನಾಥಾಶ್ರಮ ಕಟ್ಟಿಸ್ತಾ ಇದ್ದೀನಿ, ಮಾಗಡಿ ರೋಡ್ ಗೊಂಗೊಂಡಳ್ಳಿಲಿ.
ಎಲ್ಲಿ? ಓಕೆ.
ಸೊ ಹಾಗಾಗಿ
ಹಾ.
ಅವ್ರಿಗೆ ಕೊಡೋಕ್ಕೆ ಅಂತ ತಂದಿದ್ದೀನಿ.
ಅಯ್ಯಯ್ಯೋ! ಹಾ.
ಎಷ್ಟಿಷ್ಟ ಆಗುತ್ತೋ ನಂಗೆ ಗೊತ್ತಿಲ್ಲ.
ಹಾ.
Thank you.
ಆಮೇಲೆ ನಿಮ್ಮ ಆಶ್ರಮ ಯಾವಾಗ ಓಪನ್ ಮಾಡ್ತಾ ಇದ್ದೀರಾ?
December twenty seven ಕೆಲಸ ಮಾಡಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಕನ್ನಡಿಗರು ಕೊಟ್ಟಿರೋ ಆಶೀರ್ವಾದದಿಂದ ಬೇಗ ಬೇಗ ಮಾಡಿಸ್.
ದರ್ಶನ್ ಅವ್ರು ಯಾವ ತರ ಇನ್ಸ್ಪೈರ್ ಆದ್ರು ಅದಕ್ಕೆ ನಿಮ್ಗೆ?
ಅವು ಡಿಸೆಂಬರ್ ಟ್ವೆಂಟಿ ಸೆವೆಂತ್ ಜೋರಾಗಿ ಹೇಳ್ತೀನಿ ಅವ್ರ ಅಭಿಮಾನಿಗಳ ಮುಂದೆ.
ಹಾ. ಹಾ. ಅಲ್ಲ ಅಲ್ಲ, ನಿಮ್ಗೆ ಯಾವ ರೀತಿ ಪರ್ಸನಲಿ ಇನ್ಸ್ಪೈರ್ ಆದ್ರು ಅಂತ?
ಇವರೇ ನಮಗೆ, ನಾನು ಎಷ್ಟೋ ಜನ ನೋಡಿದ್ದೀನಿ.
ನೀವ್ ಹೇಳದ್ರಲ್ಲ, ಈಗ ತಾನೇ ಹೇಳಿದ್ರ, ಅವರಿಂದ ನಾನು ಒಂದು ಆಶ್ರಮ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಸತ್ಯ ಅದು. ಬಟ್ ಏನಂದ್ರೆ ಆ ಕಟ್ತಾ ಇದ್ದೀನಲ್ಲ, ಆ ಟೈಮಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿಲ್ಲ, ಆಗಲ್ಲ ಅಂತ ನಿಲ್ಲಿಸಿದ್ದೆ ನಾನು, ಮಾಡಲೇಬಾರ್ದು ಅಂತ ನಿಲ್ಲಿಸ್ಬಿಟ್ಟಿದ್ದೆ, ಅರ್ಧಕ್ಕೆ ನಿಲ್ಲಿಸಿದ್ದೆ ಲಿಂಟ್ಲೆ ಲೆವೆಲಲ್ಲಿ.
ಹಾ. ಓಕೆ. ಓಕೆ. ಓಕೆ.
ಬಟ್ ಎಲ್ಲೋ ಒಂದು ಕಡೆ ಮಾಡಿದ್ದೀನಿ ಅಂದರೆ ಅದು ಇವರಿಂದ, ಇವ್ರು ಕೊಟ್ಟಿರೋ ಧೈರ್ಯದಿಂದ.
ದರ್ಶನ್ ಅವ್ರು. ಹಾ.
ಆಗಿರಲಿಲ್ಲ, ತುಂಬ ಕಷ್ಟ ಆಗ್ಬಿಟ್ಟಿತ್ತು ಸೆಂಟ್ರಲ್ಲಿ.
ಹಾ. ಹಾ.
ನಾನೇನೋ ಚಿಕ್ಕದ್ ಮಾಡೋಕೆ ಹೋಗಿರ್ಲಿಲ್ಲ, ತುಂಬ ದೊಡ್ಡದಾಗಿ ಆಸೆ ಇಟ್ಕೊಂಡಿದ್ದೆ, ನಿಂತಿತ್ತು.
ಹಾ ಹಾ
ಬಟ್ ಆ ಟೈಮಲ್ಲಿ ನಮ್ಮ ಬಾಸ್ ತುಂಬ ಜೊತೆಗೆ ನಿಂತು ಸಪೋರ್ಟ್ ಮಾಡಿದ್ದಾರೆ.
ಹಾ ಹ್ಮ್
ಆ ಸಪೋರ್ಟ್ ಏನು, ಯಾವ ಥರ ಮಾಡಿದ್ರು ಏನು ಅಂತ ಇಡೀ ನಮ್ಮ ಜನಗಳಿಗೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಹೇಳ್ತೀನಿ.
ಡಿಸೆಂಬರ್ ಹಾ ಇದು.
ಅಂದರೆ ಆಲ್ಮೋಸ್ಟ್ ನಿಯರ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಇರ್ಬೋದು ಅಂತ ಅನಿಸುತ್ತೆ. ತುಂಬ ಜನ ಹೇಳ್ತಿರ್ತಾರೆ ಏನು ಮಾಡ್ತಾರೆ ಆರ್ಟಿಸ್ಟ್ಗಳು, ನಟರು, ಯಾಕೆ ಮೂವಿ ನೋಡಬೇಕು ಅಂತ. ಬೇರೆಯವ್ರ ಕತೆ ನನಗೆ ಗೊತ್ತಿಲ್ಲ. ಇವರೊಂದೊಳ್ಳೆ ಕೆಲಸ ಮಾಡಿದ್ದಾರೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಕಾಟೇರ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾಯಿದೆ, ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. Thank you, love you all, bye, take.